Belagavi ಕಾಂಗ್ರೆಸ್ ಭವನದ ಎದುರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರ ಹೈಡ್ರಾಮಾ. ಜಿಲ್ಲಾ ಕಾಂಗ್ರೆಸ್ ವಿರುದ್ಧ ಸಚಿವೆ ಹೆಬ್ಬಾಳ್ಕರ್ ಬೆಂಬಲಿಗರ ಪ್ರತಿಭಟನೆ. ಸಹಿ ಸಂಗ್ರಹ ಅಭಿಯಾನದ ಬ್ಯಾನರ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪೋಸ್ಟರ್ ಹಾಕದಿದ್ದಕ್ಕೆ ಆಕ್ರೋಶ. Belagavi ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿರುವ ಕಾಂಗ್ರೆಸ್ ಕಚೇರಿಯ ಮುಂದೆ ಪ್ರತಿಭಟನೆ. Belagavi ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ವಿನಯ್ ನಾವಲಗಟ್ಟಿ ವಿರುದ್ಧ ಆಕ್ರೋಶ. ಮತಗಳ್ಳತನ ವಿರುದ್ಧ Belagavi ಯಲ್ಲಿ ನಡೆದಿದ್ದ ಸಹಿ ಸಂಗ್ರಹ ಅಭಿಯಾನ. ಸಹಿ ಸಂಗ್ರಹ ಅಭಿಯಾನದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಭಾವಚಿತ್ರ ಮಾಯ. ಹೀಗಾಗಿ ಅಭಿಯಾನ ಬಹಿಷ್ಕರಿಸಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರ ಪ್ರತಿಭಟನೆ. ಹೆಬ್ಬಾಳ್ಕರ್ ಬೆಂಬಲಿಗರು ಪ್ರತಿಭಟನೆ ಮಾಡುತ್ತಿದ್ದಂತೆ ಬ್ಯಾನರ್ ಕಿತ್ತು ಹಾಕಿದ ಕಾಂಗ್ರೆಸ್ ಕಾರ್ಯಕರ್ತರು. ಜಿಲ್ಲೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪಕ್ಷ ಕಟ್ಟಿ ಬೆಳೆಸಿದ್ದಾರೆ. ಬ್ಯಾನರ್ನಲ್ಲಿ ಅವರ ಭಾವಚಿತ್ರ ಇಲ್ಲದಿರುವುದು ನೋವಾಗಿದೆ ಎಂದ ಆಕ್ರೋಶ. ತಕ್ಷಣವೇ ಬ್ಯಾನರ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭಾವಚಿತ್ರ ಅಳವಡಿಸುವಂತೆ ಪಟ್ಟು.
ಅಕ್ಕಾರ್ದ ಫೋಟೋ ಹಚ್ಚಿಲ್ಲ ಅವ್ರ.
ಫೋಟೋ ಹಾಕಿಲ್ಲ.
ಅದಕ್ಕ ನಾವ ಹೋರಾಟ ಮಾಡತ್ತವ್ ಅಟ್ಟ, ಮತ್ತೇನು ಇಲ್ಲ.
ಏನಾಗದಿ, ಬ್ಯಾನರ್ ಮಾಡಿದಾರು, ಬ್ಯಾನರ್ದಾಗ ಖರ್ಗೆ ಅವ್ರ ಫೋಟೋ ಇಲ್ಲ, ಮೇಡಮ್ನ ಫೋಟೋ ಇಲ್ಲ,
ಫೋಟೋ ಇಲ್ಲ, ಸೋನಿಯಾ ಗಾಂಧಿದಿಲ್ಲ
ಸೋನಿಯಾ ಗಾಂಧಿ ಅವ್ರದಿಲ್ಲ. ಅಲ್ಲೆಲ್ಲ ನೋಡಿದ್ರಿ ನಾನು ಸರಿ, ನಾ ಮೇಡಮ್ ನೋಡಿದ್ವಿ ನಾವು.
ಸರ. ಇಲ್ಲಿ ಹೋಗಿ ನೋಡ್ರಿ, ಇಲ್ಲಿ ಗೊತ್ತಾಗ್ತೈತಿ ನಿಮಗ.
ಅದಕ್ಕೆ ನಾವೇನ ಫೋಟೋ ಅವ್ರದ್ದು ಫೋಟೋ ಹಾಕ್ರಂತೆ.
ನಮಗ್ ಹೇಳೋ ಜರೂರತ್ ಇಲ್ಲ. ದೊಡ್ಡ ಪ್ರಮಾಣದ ಹೋರಾಟ ಮಾಡೋದು ಇಲ್ಲಿ ನಾವು ನಮ್ಮ ಅಕ್ಕಾರ ಇದನ್ ಮಾಡಾರ, ಎಲ್ಲ ಕೆಲಸ ಇದ್ ಮಾಡಾರ, ಗ್ರಾಮೀಣ ಕೆಲಸ ಮಾಡಾರ.
ಈಗ ಅರ್ಧಕ್ಕಿಂತ ಹೆಚ್ಚು ಬೆಳಗಾವ್ ಗ್ರಾಮೀಣದವ್ರು ಅದೇವು ಎಲ್ಲಾರು.
ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ದ ಹೋಟಿ ಇದಿಲ್ಲ, ಫೋಟೋ ಇಲ್ಲ.
ಬ್ಯಾನರ್ದಲ್ಲಿ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಬ್ಯಾನರ್ ಕಾಣಲಿಲ್ಲ.
ಗ್ರಾಮೀಣ
ಅದಕ್ಕೆ ನಮ್ಮೆಲ್ಲಾ ಗ್ರಾಮೀಣದ ಎಲ್ಲ ಬ್ಯಾನರ್ದಾಗ ಫೋಟೋ ಇಲ್ಲ, ಬ್ಯಾನರ್ ಒಳಗೆ ಫೋಟೋ ಇಲ್ಲ. ಮತ್ತೆ ಈಗ ನಮ್ಮೆಲ್ಲರೂ ನೋಡತ್ತಾರ, ಖರ್ಗೆ ಅವ್ರದಿಲ್ಲ, ಪ್ರಿಯಾಂಕಾ ಗಾಂಧಿ ಅವ್ರದಿಲ್ಲ, ಸೋನಿಯಾ ಗಾಂಧಿ ಅವ್ರ ಫೋಟೋ ಇಲ್ಲ. ಇದು ಪಕ್ಷಕ್ಕೆ ಅಸಹ್ಯ ಅನ್ಸುವಂತ ಒಂದು ಕೆಲಸ ಆಗೈತೆ. ಅದ್ರ ಸಂಬಂಧ ನಾವು
ಈಗ ನಮಗ್ ಬಹಳ ಅಸಹ್ಯ ಆಗೈತ್ರಿ.
ಅಲ್ಲ, ಯಾರು ಮಾಡಿದಾರ ಅದನ್ನ?
ಇದು ಜಿಲ್ಲಾಧ್ಯಕ್ಷರು.
ಅವ್ರ ಮಾಡಿದಾರ, ಅಧ್ಯಕ್ಷ, ಜಿಲ್ಲಾಧ್ಯಕ್ಷ.
ಏನ್ ಜಿಲ್ಲಾಧ್ಯಕ್ಷರ ಕೇರ್ ಏನ್ ಹೇಳ್ತಾರ?
ಈ ಕಾಂಗ್ರೆಸ್ ಆಫೀಸ
ಏನು ಆನ್ಸರ್ ಮಾಡ್ಲಿಲ್ಲ ಅವ್ರು.
ಕಟ್ಲಿಕ್ಕೆ ಕಾರ ಅದ ಲಕ್ಷ್ಮೀ ಹೆಬ್ಬಾಳ್ಕರ್. ಈ ಆಫೀಸ್ ಕಟ್ಟ ಕಾರ್ ಅದ, ಅವ್ರ ಅಧ್ಯಕ್ಷ ಇದ್ದಾಗ ಆಫೀಸ್ ಆಗೈತಿ. ಆದ್ರ ಈ Belagavi ಇದ್ರೊಳಗ ಅವ್ರ ಫೋಟೋ ಇಲ್ಲ ಅಂತಂದ್ರೆ ಇವ್ರು ಹೆಂಗ ಸಹಿ ಸಂಗ್ರಹ ಮಾಡವ್ರ?
ಹಿಂಗಪ್ಪ ನಮಗ್ ನೋಡಿ.
ಗ್ರಾಮೀಣ ಒಳಗ ಹೆಂಗ್ ಮಾಡವ್ರ?
ಮಹಾನಗರ ಪಾಲಿಕೆ ಉಪ ಆಯುಕ್ತರನ್ನ ವರ್ಗಾವಣೆ ಮಾಡುವಂತೆ ಪ್ರತಿಭಟನೆ. Belagavi ಮಹಾನಗರ ಪಾಲಿಕೆ ಆಯುಕ್ತರ ಕಚೇರಿ ಮುಂದೆ ಪ್ರತಿಭಟನೆ. ಉಪ ಆಯುಕ್ತರು ಭ್ರಷ್ಟಾಚಾರ ಮಾಡಿರುವ ಆರೋಪದ ಹಿನ್ನೆಲೆಯಲ್ಲಿ ವರ್ಗಾವಣೆ ಮಾಡುವಂತೆ ಆಗ್ರಹ. ಮಹಾನಗರ ಪಾಲಿಕೆ ಬಿಜೆಪಿ ಸದಸ್ಯರಿಂದ ಪ್ರತಿಭಟನೆ.
ಪಾಲಿಕೆ ಉಪ ಆಯುಕ್ತರನ್ನ ವರ್ಗಾವಣೆ ಮಾಡುವಂತೆ ಒತ್ತಾಯ. ಪಾಲಿಕೆ ಆಯುಕ್ತರ ಕಚೇರಿ ಮುಂದೆ ಆಯುಕ್ತರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಭ್ರಷ್ಟಾಚಾರ ಹಗರಣದಲ್ಲಿ ತೊಡಗಿಕೊಂಡಿರುವ ಅಧಿಕಾರಿಗಳನ್ನು ವರ್ಗಾವಣೆ ಮಾಡುವಂತೆ ಆಗ್ರಹ. ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದ ಪಾಲಿಕೆ ಆಯುಕ್ತರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಆಯುಕ್ತರು ಯಾರದೋ ಒತ್ತಡದ ಮೇಲೆ ಅಧಿಕಾರ ಚಲಾವಣೆ ಮಾಡುತ್ತಿರುವ ಆರೋಪ ಹಿನ್ನೆಲೆಯಲ್ಲಿ ಪ್ರತಿಭಟನೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಂದಾಯ ಅಧಿಕಾರಿ ಬರ್ಲೇಬೇಕು, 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 ಬರ್ಲೇಬೇಕು.
ರಾಜ್ಯಾದ್ಯಂತ ಕೊಲೆಗಳನ್ನು ಮಾಡಿ ರಾಜ್ಯದ ಜನರಿಗೆ ಕುತೂಹಲ, ಭಯ ಭೀತಿ ಹುಟ್ಟಿಸಿದಂತ ಸಂಘಟನೆ ಹಿಂದೆ ಯಾರಿದ್ದಾರೆ, ಉದ್ದೇಶ ಏನು?
ಅವನು ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಹುಡುಕೊಂಡು ಬಂದೇ ಬರ್ತೀನಿ. That is my challenge.
ಪ್ರತಿಯೊಂದು ಕೊಲೆ ಆಗೋ ಒಂದಿನದ ಮುಂಚೆ ಇವ್ರ ಬಗ್ಗೆ ಇದ್ರಲ್ಲಿ ಕಂಪ್ಲೇಂಟ್ ಇದೆ ಸರ್. ಆ ಕೊಲೆಗಳ ಮೇಲಿರೋ ಸಿಂಬಲ್ನ ಒಂದು ವೆಬ್ಸೈಟೇ.
ನಿಮಗೆ ನಾನು ಮೊದಲೇ ಎಚ್ಚರಿಸಿದ್ದೆ, ಆ ಶಕ್ತಿ ಇಲ್ಲಿಗೆ ಬರದಂತೆ ಎಚ್ಚರಿಕೆ ವಹಿಸಿ ಎಂದು.
ಅವನು ಅಂದ್ರೆ ಯಾರವನು?
ಅವನು ವ್ಯಕ್ತಿಯಲ್ಲ, ಶಕ್ತಿ.